ನಿಮ್ಗೆಲ್ಲವೂ ಸಿಗತ್ತೆ. ಬಲ್ಕ್ ಯಾವೆಲ್ಲ ಪ್ರಾಡಕ್ಟ್ಸ್ ಇದು brocade blouse piece, cotton material ಸಾಧ್ಯನೇ ಇಲ್ಲ. ಹಂಗ ಅಂತ ಕ್ಯಾನ್ವಾಸ್ ಖಾಲಿ ಆಗಿ ಈ ತರ ಬಂಡಲ್ಸ್ ಅಲ್ಲಿ ಲೆಕ್ಕದಲ್ಲಿ ಡಿಫರೆನ್ಸ್ ಕಾಣುತ್ತಲ್ಲ, ಇದನ್ನ ಮಾಡಿದೀನಿ ನೋಡಿ. ಈ ತರ ಅದರಿಂದ ಏನ್ ಮಾಡಬಹುದು ಅಂತಂದ್ರೆ ಇಂದ ತೆಗ್ದಂತ. ಹಾಯ್, ನಮಸ್ಕಾರ, welcome back to the channel Noolu Creations. ನೀವೆಲ್ಲರೂ ಹೇಗಿದ್ದೀರಾ? ತುಂಬಾ ದಿನ ಆಯ್ತು ನಾನು ಕೂಡ ಆನ್ ಸ್ಕ್ರೀನ್ ಬಂದು. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಯಾವುದೇ ಟ್ಯೂಟೋರಿಯಲ್ ಅನ್ನ ತೋರಿಸ್ತಾ ಇಲ್ಲ, ಬದಲಾಗಿ ನಾನಿವತ್ತು ಒಂದು ಇನ್ಫಾರ್ಮೇಶನ್ ವಿಡಿಯೋದೊಂದಿಗೆ ಬಂದಿದ್ದೀನಿ. ಹೌದು, ನನಗೆ ಇತ್ತೀಚೆಗೆ ತುಂಬಾ ಕಾಮೆಂಟ್ಸ್ ಬರ್ತಿತ್ತು, ನೀವು ಸ್ಪಾಂಜ್ ಅಲ್ಲಿ ತಗೊಂಡ್ ಬರ್ತೀರಾ, ಜಿಪ್ ಎಲ್ಲಿ ಸಿಗತ್ತೆ, ರನ್ನರ್ ಯಾವ್ದು ಬಳಸ್ತೀರಾ, ನೀಡಲ್ ಯಾವ್ದು ಬಳಸ್ತೀರಾ ಅಂತ ಸಾಕಷ್ಟು ಕಾಮೆಂಟ್ಸ್ಗಳು ಬರ್ತಾ ಇತ್ತು. ಸೊ ಸರಿ, ಇದನ್ನೇ ಬಳಸ್ಕೊಂಡು ಒಂದು ವಿಡಿಯೋ ಮಾಡಿ ಹಾಕಿದ್ರೆ ತುಂಬಾ ಜನರಿಗೆ ಯೂಸ್ಫುಲ್ ಆಗಿರುತ್ತೆ, ಮತ್ತೆ ನಾನು ಬಳಸುವಂತ ಪ್ರಾಡಕ್ಟ್ಸ್ ಅನ್ನು ಕೂಡ ನಿಮಗೆ ತೋರಿಸ್ದಾಗ ಆಗತ್ತೆ ಅಂತ ನನಗನ್ನಿಸ್ತು. ಹಾಗಾಗಿ ಇವತ್ತು ಅದರದ್ದೇ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಮತ್ತೆ ನಮ್ಮ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದ್ರೆ, ಯೂಸ್ಫುಲ್ ಅಂತ ಅನಿಸ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಅನ್ನ ಮಾಡಿ ಸಪೋರ್ಟ್ ಮಾಡ್ತೀರಾ ಅಂತ ಒಂದು ನಿರೀಕ್ಷೆಯೊಡನೆ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ಕೆಲವೊಂದು ಪಾಯಿಂಟ್ಸ್ ಅನ್ನ ಹೇಳ್ಬಿಡ್ತೀನಿ. ನಾನು ಯೂಶಲಿ ಪ್ರಾಡಕ್ಟ್ಸನ್ನು ಮಾಡೋದು ಜಸ್ಟ್ ವಿಡಿಯೋ ಪರ್ಪಸ್ಗೆ. ನನಗೆ ನನ್ನ ವೀಡಿಯೋಸ್ ಹೇಗಿದ್ರು ನನ್ನ ಚಾನಲ್ಲೇ ಇರೋದ್ರಿಂದ ವೀಡಿಯೋಸ್ ಮಾಡೋದಕ್ಕೋಸ್ಕರ ನಾನು ಪ್ರಾಡಕ್ಟ್ಸನ್ನೆಲ್ಲ ಬಳಸ್ಬಿಟ್ಟು ಮಾಡೋದು. ಹಾಗೆ ನಾನು ಸೇಲ್ ಮಾಡೋದಿಲ್ಲ. ನಾನು ಮಾಡಿದಂಥ ಪ್ರಾಡಕ್ಟ್ಸನ್ನು ನನಗೆ ಮನೆಗೆ ಯಾರಾದರೂ ಬಂದರೆ, ಸಪೋಸ್ ಇವಾಗ ಅರ್ಶಿನ ಕುಂಕುಮ ಜೊತೆ ಬ್ಲೌಸ್ ಪೀಸನ್ನು ಕೊಡೋ ಬದಲು ಆ ಒಂದು ಯಾವುದೋ ಒಂದು bag, pouch ಈ ಥರ ಇದ್ದರೆ ಅವ್ರಿಗೆ ಕೊಟ್ಬಿಡ್ತೀನಿ, ಅಥವಾ ನನಗೆ ಯಾರಿಗಾದರೂ ಕೊಡೋಣ ಅನ್ಸಿದ್ರೆ ಅವ್ರಿಗೆ ಕೊಡ್ತಾ ಇರ್ತೀನಿ. ಸೊ ಈ ರೀತಿಯಾಗಿ ನಾನು ಮಾಡುವಂಥ ಪ್ರಾಡಕ್ಟ್ಸ್ಗಳನ್ನು ಬಳಸ್ತಾ ಇರ್ತೀನಿ. ಮತ್ತು ಕೆಲವೊಂದು ಡೋರ್ ಮ್ಯಾಟ್ಸು ಇದೆಲ್ಲ ಹೇಗಿದ್ರು ನನಗೇನೆ ಯೂಸ್ ಆಗ್ತಾ ಇರುತ್ತೆ. ಕೆಲವೊಂದು ಪ್ರಾಡಕ್ಟ್ಸು ನನಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ, ಮತ್ತು ಕೆಲವೊಂದು ನನಗೆ ಯಾರಿಗೆ ಬೇಕೋ ಅವರಿಗೆಲ್ಲ ಕೊಡ್ತಾ ಇರ್ತೀನಿ. ಸೊ ಈ ರೀತಿಯಾಗಿ ನನ್ನ ಪ್ರಾಡಕ್ಟ್ಸನ್ನು ನಾನು ಹಂಚ್ಬಿಡ್ತೀನಿ. ನಾನು ಸೇಲ್ ಪರ್ಪಸ್ ಮಾಡ್ತಿಲ್ಲ. ಇನಿಷಿಯಲಿ ನಾನು ಒಂದು ಎರಡು ಮೂರು ತಿಂಗಳು ಸೇಲನ್ನು ಟ್ರೈ ಮಾಡಿದೆ. ಬಟ್ ಏನು ಅಂತಂದರೆ ನನ್ನ ಹತ್ರ ಬಲ್ಕ್ ಆರ್ಡರ್ಸನ್ನು ಪೂರೈಸೋಕ್ಕೆ ಸಾಧ್ಯನೇ ಆಗಲಿಲ್ಲ. Because ನನ್ನ ಮಗಳಿನ್ನೂ ಚಿಕ್ಕವಳು, ಅವಳಿಗೆ ಜಾಸ್ತಿ ಪ್ರಯಾರಿಟಿ ಕೊಡಬೇಕಾಗುತ್ತೆ. ಸೊ ಮತ್ತು ನನಗೆ ಟೈಮ್ ಕೂಡ ಸಾಲ್ತಿರ್ಲಿಲ್ಲ. ಲೈಕ್ ಆರ್ಡರ್ಸ್ಗಳೆಲ್ಲ ಬಂದರೆ ಒಂದು ಎಂಟು ಹತ್ತು ಪೌಚಸ್ ಅಂತಂದರೆ ನಾನು ಮಾಡ್ಕೊಡ್ಬೋದಿತ್ತು. ಅಂದರೆ ಬಲ್ಕಲ್ಲಿ ಬಂದರೆ ಲೈಕ್ ಐವತ್ತು pouch ಮಾಡ್ಕೊಡ್ತೀಯಾ, ನೂರು pouch ಮಾಡ್ಕೊಡ್ತೀಯಾ ಅಂತೆಲ್ಲ ನನಗೆ ಆರ್ಡರ್ಸ್ ಕೇಳಿದಾಗ ನಾನು ಒಬ್ಬಳೇ ಇದ್ಕೊಂಡು ಅಷ್ಟೊಂದು ಮಾಡೋಕ್ಕೆ ಚಾನ್ಸೇ ಇಲ್ಲ. ಹಾಗಂದರೆ ಜನರನ್ನ ಇಟ್ಕೊಂಡು ಅವ್ರ ಹತ್ರ stitching ಮಾಡಿಸಿ ಸ್ಟಾಫ್ಸ್ ಎಲ್ಲ ಆ ರೀತಿಯಾಗಿ ಒಂದು ಮಾಡ್ಕೊಳ್ಳೋಣ ಅಂದರೂ ಕೂಡ ಅದಕ್ಕೆ ಅಷ್ಟೊಂದು ಟೈಮ್ ಕೊಡೋಕ್ಕೆ ನನ್ನ ಹತ್ರ ಸದ್ಯ ಆಗ್ತಿರೋದ್ರಿಂದ ಆಗ್ತಿಲ್ಲದೆ ಇರೋದ್ರಿಂದ ನಾನು ಸೇಲ್ ಮಾಡೋದಿಲ್ಲ. ಮತ್ತು ಇನ್ನೊಂದೇನು ಅಂತಂದರೆ, ನಾನು ಒಂದು ತ್ರೀ ಫೋರ್ ಇಯರ್ಸ್ ಬ್ಯಾಕೆ ಒಂದಷ್ಟು ಐಟಮ್ಸನ್ನು ತೊಗೊಂಡು ಬಂದಿದ್ದಿತ್ತು, ಲೈಕ್ ರಾ ಮೆಟೀರಿಯಲ್ಸ್ ಎಲ್ಲ. ಸೊ ಅದನ್ನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ಆವಾಗ ನಾನು ಚಿಕ್ಕಪೇಟೆಗೆ ಹೋಗಿ ಒಂದು ಒಂದು ಅಮೌಂಟ್ ಲೈಕ್ ಒಂದು ಬಲ್ಕಲ್ಲಿ ಒಂದಷ್ಟು ತೊಗೊಂಡು ಬಂದು ಇಟ್ಕೊಂಡಿದ್ದೆ. ಸೊ ಅದೇ ಎಲ್ಲ ಪ್ರಾಡಕ್ಟ್ಸ್ ಇದೆ, ಅದನ್ನೇ ಬಳಸಿ ಬಳಸಿ ನಾನು ಪ್ರತಿದಿನ ಅಂದರೆ ಪ್ರತಿ ಸರಿ ವೀಡಿಯೋ ಹಾಕುವಾಗ ಅದನ್ನೇ ಯೂಸ್ ಮಾಡ್ತಾ ಇರ್ತೀನಿ. ಮೇಯ್ನಾಗಿ ನನಗೆ ಬೇಕಾಗಿರೋದು ಏನಂತಂದರೆ ಥ್ರೆಡ್ ಇರ್ಬೋದು ಅಥವಾ ಮೇನ್ ಕ್ಲಾತ್ ಇರ್ಬೋದು. ಇದಕ್ಕೆಲ್ಲ ಯಾವತ್ತಿದ್ರು ಅಂದರೆ ನಮಗೇನು ಕೊರತೆ ಅಂತ ಅನ್ಸೋದಿಲ್ಲ. ಅದಕ್ಕೆ ಚಿಕ್ಕಪೇಟೆಗೆ ಹೋಗಿ ತರಬೇಕು ಅಂದ್ರೆ ಅದೇ ನಾನು ಹೇಳಿದ್ನಲ್ಲ, ಸೇಲ್ ಪರ್ಪಸ್ ಮಾಡಬೇಕು ಅಂದರೆ ಖಂಡಿತ ಬಲ್ಕಲ್ಲಿ ತಂದರೆ ನಮಗೆ ತುಂಬಾ ಬೆನಿಫಿಟ್ ಆಗುತ್ತೆ. ಸೊ ಅದಕ್ಕೆ ಚಿಕ್ಕಪೇಟೆಯಲ್ಲಿ ಹಲವಾರು ಅಂಗಡಿಗಳಿದೆ. ನೀವು ಜಸ್ಟ್ ಆ ಲೇನನ್ನು ಎಂಟರ್ ಮಾಡಿದ್ರೆ ಸಾಕು, bag ಮೇಕಿಂಗ್ materials ಇದ್ದು ಲೈನ್ ಸೇರಿ ನಿಮ್ಗೆ ಅಂಗಡಿಗಳು ಸಿಗ್ತಾ ಹೋಗುತ್ತೆ. ಕಾಂಪಿಟೇಟಿವ್ ರೇಟ್ಸಲ್ಲಿ ನಮಗೆ ಪ್ರಾಡಕ್ಟ್ಸನ್ನು ಕೂಡ ಕೊಡ್ತಾರೆ, ನಿಮ್ಗೆ ಎಲ್ಲವೂ ಸಿಗುತ್ತೆ, ಬಲ್ಕಲ್ಲಿ ತಗೊಳ್ಬಹುದು. ಸೊ ಯಾವ ಅಂಗಡಿ ಅಂತ ನನಗೂ ಕೂಡ ಎಕ್ಸಾಕ್ಟ್ ಆಗಿ ನೆನಪಿಲ್ಲ, ಬಟ್ ನೀವು ಅಲ್ಲಿ ಆ ಲೇನ್ ಎಂಟರ್ ಮಾಡಿಬಿಟ್ರೆ, ಯಾರನ್ನಾರು ಕೇಳ್ಕೊಂಡು ಹೋಗ್ಬಿಟ್ರೆ ನಿಮ್ಗೆ ಆರಾಮಾಗಿ ಸಿಕ್ಕೇ ಬಿಡುತ್ತೆ. ಒಂದೇ ಅಂಗಡಿಯಲ್ಲಿ ನಿಮ್ಗೆ ಅಷ್ಟು ಪ್ರಾಡಕ್ಟ್ಸು ಸಿಗತ್ತೆ bag ಮೇಕಿಂಗ್ materials ಅಂತ ಹೇಳಿ. ಸೊ ನೀವು ಅಲ್ಲಿ ಟ್ರೈ ಮಾಡಬಹುದು ಚಿಕ್ಕಪೇಟೆಯಲ್ಲಿ. ಸೊ ನಾನು ನಾನು ಯಾವ್ಯಾವ ಐಟಮ್ಸನ್ನೆಲ್ಲ ಬಳಸ್ತೀನಿ ಅನ್ನೋದನ್ನು ಇವತ್ತು ತೋರಿಸ್ಬಿಡ್ತೀನಿ. ಹಾಗೆ ನಾನು ನೋಡಿ ಇಲ್ಲಿ ಲಿಸ್ಟನ್ನು ಮಾಡ್ಕೊಂಡ್ಬಿಟ್ಟಿದ್ದೀನಿ, ಯಾವೆಲ್ಲ ಪ್ರಾಡಕ್ಟ್ಸನ್ನು ಯೂಸ್ ಮಾಡ್ತೀನಿ ಅದನ್ನು ಬರ್ಕೊಂಡ್ಬಿಟ್ರೆ ಸ್ಕಿಪ್ ಆಗೋದಿಲ್ಲಲ್ಲ. ಹಾಗಾಗಿ ನಾನು ಹಿಂದೆ ಕೂಡ ಇದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಿದ್ದೆ, ಬಟ್ ತುಂಬ ಜನ ಹೊಸಬ್ರು ಇವಾಗ ಆ್ಯಡ್ ಆಗಿದ್ದೀರಾ. ಅವಾಗಿನ್ನೂ ನನ್ಗೆ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಕೂಡ ಇರಲಿಲ್ಲ, ಸೊ ಆವಾಗ ಮಾಡಿದ್ದೆ. ಸೊ ಮೇ ಬಿ ಈಗ ಮತ್ತೊಮ್ಮೆ ಮಾಡಿದ್ರೆ ತುಂಬ ಜನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ಅನ್ನಿಸ್ತು. ಹಾಗಾಗಿ ನಾನು ಇವಾಗ ಈ ಒಂದು ವಿಡಿಯೋನ ಶುರು ಮಾಡಿದ್ದೀನಿ. ಹಾಗೆ ನಮ್ಮ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. stitching ಆಸಕ್ತಿ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ bag ಮೇಕಿಂಗ್ ಅಂದ ಕೂಡಲೇ ನಮಗೆ ಮೊದಲಿಗೆ ಬೇಕಾಗಿರೋದು ಮೇನ್ ಬಟ್ಟೆಗಳು. ಸೊ ಮೇನ್ ಕ್ಲಾತ್ ನಾವು ಯಾವುದನ್ನ ಬಳಸ್ತೀವಿ ಅಂದರೆ ನಮಗೆ ಫೈನಲ್ ಆಗಿ ನಮ್ಮ bag ಯಾವ ರೀತಿ ಕಾಣಬೇಕು ಅನ್ನೋದನ್ನೆಲ್ಲ ಡಿಸೈಡ್ ಮಾಡುವಂಥದ್ದು ಮೇನ್ ಕ್ಲಾತ್. ನಾನು ಮೇನ್ ಕ್ಲಾತನ್ನು ಯಾವ ಥರ ಮಾಡ್ತೀನಿ ಅಂತಂದರೆ, ಇವಾಗ ಫಾರ್ ಎಕ್ಸಾಂಪಲ್ ನಾವೇನಾದರೂ ಡ್ರೆಸ್ ಮೆಟೀರಿಯಲ್ ತೊಗೊಂಡ್ರೆ ಆ ಡ್ರೆಸ್ ಮೆಟೀರಿಯಲು ಸ್ಟಿಚ್ ಮಾಡಿದ ಮೇಲೆ ಸ್ವಲ್ಪ ಬಟ್ಟೆ ಉಳಿದಿರುತ್ತಲ್ಲ, ಅದನ್ನು ಯೂಸ್ ಮಾಡಿ purse ಮಾಡಬಹುದು. So bag making in main ಅಡ್ವಾಂಟೇಜೇ ಇದು, ನಮಗೆ ಚಿಕ್ಕ ಚಿಕ್ಕ ಬಟ್ಟೆಗಳಿಂದನೇ ನಾವು ಹೊಸ ಹೊಸ ಕಲಾಕೃತಿಗಳನ್ನು ಅಂತ ಹೊಸ ಹೊಸ ಐಟಮ್ಸ್ಗಳನ್ನೆಲ್ಲ ಮಾಡ್ಕೊಳ್ಬಹುದು. ಅದೇ ಮೇಯ್ನ್ ಅಡ್ವಾಂಟೇಜು. ಅದೇ ನೀವು ಬ್ಲೌಸ್ ಹೊಲಿಬೇಕು, ಡ್ರೆಸ್ ಹೊಲಿಬೇಕು ಅಂತಂದರೆ ನಿಮಗೆ ಮೇಯ್ನ್ ಮೇಯ್ನ್ ದಪ್ಪ ದಪ್ಪ ದೊಡ್ಡ ದೊಡ್ಡ ಬಟ್ಟೆಗಳೇ ಬೇಕಾಗುತ್ತೆ. ಬಟ್ ನಿಮಗೆ bag ಅಥವಾ pouch, purse ಇದನ್ನೆಲ್ಲ ಮಾಡಬೇಕು ಅಂದರೆ ಚಿಕ್ಕ ಚಿಕ್ಕ ಬಟ್ಟೆ, ಒಂದು ಚೆನ್ನಾಗಿರುವಂಥ ಸ್ವಲ್ಪ ಚಿಕ್ಕದಾಗಿರುವಂಥ ಬಟ್ಟೆ ಸಿಕ್ಕರು ಕೂಡ ನೀವು ಅದರಿಂದ ಏನೋ ಒಂದು ಹೊಸ ಅದನ್ನು ಖಂಡಿತವಾಗಿ ಮಾಡಬಹುದು. ಮತ್ತು ನೋಡಿ, ನಾನು ಮತ್ತೆ ಇನ್ನೊಂದು ಹೇಳ್ಬಿಡ್ತೀನಿ. ಕೆಲವೊಂದು ಪ್ರಾಡಕ್ಟ್ಸ್ಗಳು ಚಿಕ್ಕಪೇಟೆಗೆ ಹೋಗಿ ಯಾರು ತೊಗೊಂಡು ಬರ್ತಾರೆ, ನಮ್ಗೆ ಆನ್ಲೈನ್ ಸಿಕ್ಕಿದ್ರೆ ಒಳ್ಳೇದು ಅಂತ ಹೇಳೋರು ಇದ್ದೀರಾ. ಹಾಗಾಗಿ ಕೆಲವೊಂದು ಪ್ರಾಡಕ್ಟ್ಸನ್ನು ನಾನು ಆನ್ಲೈನಲ್ಲೂ ಕೂಡ ನೋಡಿದ್ದೀನಿ, ಕೆಲವೊಂದು ಅವೈಲೇಬಲ್ ಇದೆ. ಸೊ ಅಂಥ ಪ್ರಾಡಕ್ಟ್ಸನ್ನೆಲ್ಲ ನಾನಿಲ್ಲಿ ಟ್ಯಾಗ್ ಮಾಡಿರ್ತೀನಿ. ಆ ಟ್ಯಾಗನ್ನು ಫಾಲೋ ಮಾಡಿಕೊಂಡು ನೀವು ಹೋಗಿ ಬೈ ಮಾಡ್ಕೊಳ್ಬಹುದು. ಮತ್ತು ನಾನು ಆನ್ಲೈನಲ್ಲಿ ನಾನು ಇದುವರೆಗೂ ಅಂಥ ಮೆಟೀರಿಯಲ್ಸನ್ನು ತರಿಸಿಲ್ಲ, ಬಟ್ ನಾನು ಹೊರಗಡೆ ಏನು ತೊಗೊಂಡಿದ್ದೀನಲ್ಲ ಸಿಮಿಲರ್ ಆಗಿ ಇರುವಂಥದ್ದು ಆನ್ಲೈನಲ್ಲೂ ಕೂಡ ಸಿಗುತ್ತೆ ಅಲ್ವಾ. ಸೊ ಅಂಥ ಪ್ರಾಡಕ್ಟ್ಸನ್ನೆಲ್ಲ ನಾನು ಕ್ಯೂರೇಟ್ ಮಾಡಿ ಅಬ್ಸರ್ವ್ ಮಾಡಿ ಯಾವುದು ನಾನು ಬಳಸ್ತೀನಲ್ಲ ಅದೇ ಥರದ ಪ್ರಾಡಕ್ಟ್ ಸಿಕ್ಕಿದಾಗ ಅದನ್ನು ಟ್ಯಾಗ್ ಮಾಡಿರ್ತೀನಿ. ಅಂಥ ಒಂದು ಆನ್ಲೈನಲ್ಲಿ ತರಿಸ್ಬೇಕು ಅಂತ ಇಂಟ್ರೆಸ್ಟ್ ಇರೋರು ಖಂಡಿತವಾಗಿ ಅಲ್ಲಿಂದ ಕೂಡ ತರಿಸ್ಕೊಳ್ಬಹುದು. ಸೊ ನಾನು ಟ್ಯಾಗ್ ಮಾಡಿರ್ತೀನಿ. ಸೊ ಬನ್ನಿ, ನಾನು ಇವತ್ತು ನನ್ನ ಪ್ರಾಡಕ್ಟ್ಸನ್ನು ಮಾಡೋಕ್ಕೆ ಯಾವ ಮೆಟೀರಿಯಲ್ಸ್ ಯೂಸ್ ಮಾಡ್ತೀನಿ ಅಂತ ತೋರಿಸ್ಬಿಡ್ತೀನಿ. ಸೊ ಮೊದಲನೇದಾಗಿ ಮೇನ್ ಕ್ಲಾತು ನಾನೇನು ಹೇಳಿದೆ, ಇದು ನೋಡಿ, ಇದು ಬ್ರೋಕೇಡ್ ಬ್ಲೌಸ್ ಪೀಸು. ಇದಂತೂ ನಿಮ್ಗೆ ಗೊತ್ತೇ ಇದೆ, ಎಲ್ಲಿ ಹೋದ್ರು ಅರ್ಶಿನ ಕುಂಕುಮ ಜೊತೆ ಕೊಟ್ಟೇ ಇರ್ತಾರೆ. ಇಲ್ಲ ಅಂದರೆ ಇದು ನಿಮಗೆ ಬಲ್ಕಲ್ಲಿ ಕೂಡ ಸಿಗತ್ತೆ. ಹನ್ನೆರಡು ಅಥವಾ ಹದಿನೈದು ಈ ಥರ ಬ್ಲೌಸ್ ಪೀಸ್ ಇರುವಂಥ ಸೆಟ್ ಕೂಡ ಸಿಗತ್ತೆ. ನಿಮ್ಗೆ ಅಷ್ಟೊಂದು ನೀವು ಹೊಲಿತೀರಾ ಅಂತಂದರೆ ತಂದಿಟ್ಕೊಳ್ಬಹುದು, ಯೂಸ್ ಆಗತ್ತೆ. ನನಗಂತೂ ಇದೆಲ್ಲವೂ ಅರ್ಶಿನ ಕುಂಕುಮ ಜೊತೆ ಕೊಟ್ಟಿರೋದೆ. ಸೊ ಹಾಗೆ ಕಲೆಕ್ಷನ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ಏನಂತಂದರೆ ಈ ಥರದ ಕಾಟನ್ ಬಟ್ಟೆಗಳೆಲ್ಲ ಸಿಗತ್ತಲ್ವಾ, ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ರೀತಿ ಕಾಟನ್ ಮೆಟೀರಿಯಲ್ಗಳು, ಇದು ಚಿಕನ್ ಕಾರಿ ಇದೆ. ಸೊ ಈ ಥರದ್ದೆಲ್ಲ ನಿಮಗೆ ಯೂಸ್ ಆಗತ್ತೆ. ಇದನ್ನು ನೀವು ಕಲೆಕ್ಟ್ ಮಾಡ್ತಾ ಇದ್ರೆ ಯೂಸ್ ಮಾಡಬಹುದು. ಸೊ ಇದಲ್ಲದೆ ನಮಗೆ ಯಾವುದಾದ್ರೂ ನಮ್ಮ ಕುರ್ತಿಗಳು ನಮಗೆ ಸ್ವಲ್ಪ ಹೊಸದಾಗೇ ಇರುತ್ತೆ, ಹಾಕಿ ಹಾಕಿ ಬೋರ್ ಬಂತು ಅನ್ಸಿರ್ಬೋದು, ಅಥವಾ ತುಂಬ ಚೆನ್ನಾಗಿರುವಂಥ ಎಲ್ಲೋ ಒಂದು ಶಾಲು ಅಥವಾ ಒಂದು ಕರ್ಚೀಫ್ ಇರ್ಬೋದು, ಏನೋ ಒಂದು ಚೆನ್ನಾಗಿರುವಂಥ ಪ್ರಿಂಟ್ ಅದು ಏನಿರುತ್ತೆ ಅದನ್ನೆಲ್ಲ ನಾವು ರಿಯೂಸ್ ಅಂತೂ ಮಾಡಲೇಬಹುದು, ಮಾಡಬಹುದು ಖಂಡಿತವಾಗಿ. ಮತ್ತು ಇನ್ನೊಂದೇನು ಅಂತಂದರೆ ಈ ಥರದ್ದು ಹಾಂ ಮತ್ತು ಇನ್ನೊಂದು ಈ ಥರದ ಬ್ಲೌಸ್ ಪೀಸ್ಗಳೇನು ಬರುತ್ತಲ್ಲ, ಇದನ್ನು ಮೊಬೈಲ್ ಬ್ಲೌಸ್ ಪೀಸ್ ಅಂತ ಹೇಳ್ತಾರಂತೆ. ಸೊ ಈ ಥರದ್ದು ಖಂಡಿತವಾಗಿ ಬ್ಲೌಸ್ ಅಂತೂ ಹೊಲ್ಸ್ಕೊಳಕ್ ಸಾಧ್ಯನೇ ಇಲ್ಲ. ಹಾಗಾಗಿ ಇಂಥದ್ದನ್ನೆಲ್ಲ ನೀವು ಬೇಕಾದ್ರೆ ಲೈನಿಂಗ್ ಆಗಿ ಉಪಯೋಗಿಸ್ಕೊಳ್ಬಹುದು, ಇಲ್ಲ ಅಂತಂದ್ರೆ ಇದನ್ನೇ ಮೇಯ್ನ್ ಬಟ್ಟೆಯಾಗಿ ಕೂಡ ಮಾಡ್ಕೊಳ್ಬಹುದು. ಬಟ್ ಅದಕ್ಕೆ ಒಳ್ಳೆ ರೀತಿಯಾದ ಕ್ವಿಲ್ಟಿಂಗ್ ಅನ್ನ ನಾವು ಮಾಡಿಬಿಟ್ರೆ, ಅಂದ್ರೆ ಡಿಸೈನ್ ಡಿಸೈನ್ ರೀತಿಯಲ್ಲಿ ಕ್ವಿಲ್ಟಿಂಗ್ ಮಾಡ್ಕೊಂಡ್ರೆ ಅದರ ಬ್ಯೂಟಿಯನ್ನ ಎನ್ಹ್ಯಾನ್ಸ್ ಮಾಡ್ಬೋದು. ಇಲ್ಲದೆ ಇದ್ರೆ ಇದಕ್ಕೆ ಹಲವಾರು ಲೇಸ್ಗಳು ಅಥವಾ ಈ ಒಂದು ಎಂಬ್ರಾಯ್ಡ್ರಿ ವರ್ಕನ್ನೆಲ್ಲ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ನಾನು ನೆಕ್ಸ್ಟ್ ನಿಮಗೆ ಲೇಸು ಮತ್ತೆ ಬಾರ್ಡರ್ಸ್ನೆಲ್ಲ ಅದನ್ನು ಕೂಡ ತೋರಿಸ್ತೀನಿ. ಸೊ ಇದಿಷ್ಟು ಮೇಯ್ನ್ ಬಟ್ಟೆಯ ಒಂದು ವಿಷಯ ಆಯಿತು. ಸೊ ಮೇಯ್ನ್ ಕ್ಲಾತ್ ಇದಾಯಿತು. ನೆಕ್ಸ್ಟ್ ನಮಗೆ ಏನು ಬೇಕು ಅಂತಂದರೆ ಸೆಂಟರ್ನಲ್ಲಿ ನಾವು ಏನು ಹಾಕ್ತೀವಿ. ನಾನು ಯೂಶಲಿ ಹಾಕೋದು ಕ್ಯಾನ್ವಾಸ್ ಹಾಕ್ತೀನಿ. ಅಂದರೆ ನಾವು ಕುರ್ತಿ ಎಲ್ಲ ಹೊಲಿಸಿದಾಗ ಅದರ ನೆಕ್ ಪಾರ್ಟ್ಗೆ ಯೂಸ್ ಮಾಡ್ತಾರೆ ನೋಡಿದರೆ, ಈವನ್ ಬ್ಲೌಸ್ಗಳಿಗೂ ಯೂಸ್ ಮಾಡ್ತಾರೆ. ಒಂದು ಆ ಥರದ್ದು ಕ್ಯಾನ್ವಾಸನ್ನು ಯೂಸ್ ಮಾಡಬಹುದು. ಇಲ್ಲ ಅಂತಂದರೆ ಈಗ ಸ್ವಲ್ಪ ಇನ್ನೂ ಸ್ಟಿಫ್ ಆಗಿ ಬೇಕು, ಗಟ್ಟಿ ಮುಟ್ ಅಂದರೆ ಗಟ್ಟಿ ನಿಲ್ಲಬೇಕು purse ಅಂತ ಅಂದರೆ ನೀವು ಈ ಗಂಡಸರೆಲ್ಲ ಯೂಸ್ ಮಾಡ್ತಾರಲ್ಲ, ಅವರ ಕಾಲರ್ಗೆ ಹಾಕ್ತಾರಲ್ಲ ಸ್ಟಿಫ್ ಆಗಿರುವಂಥ ಕ್ಯಾನ್ವಾಸು, ಅದನ್ನು ಯೂಸ್ ಮಾಡ್ಬೋದು. ನಾನು ತೋರಿಸ್ತೀನಿ ನೋಡಿ. ಕುರ್ತಿಗೆ ಹಾಕುವಂಥ ಕ್ಯಾನ್ವಾಸು ಖಾಲಿ ಆಗಿದೆ ನನ್ನ ಹತ್ರ. ಸೊ ಇದು ನೋಡಿ, ಇದು ಕಾಲರ್ಗೆಲ್ಲ ಯೂಸ್ ಮಾಡ್ತಾರೆ, ಗಟ್ಟಿಯಾಗಿರುತ್ತೆ ಇದು. ಸೊ ಇದನ್ನ ನೀವು ಬಟ್ ಮೇನ್ ಬಟ್ಟೆ ಮೇಲೆ ಇಟ್ಟು ಒಂದ್ಸಲ ಅಯನ್ ಮಾಡಿಬಿಟ್ರೆ ಒಳ್ಳೆ ಸ್ಟಿಫ್ನೆಸ್ ಬರುತ್ತೆ ಬಟ್ಟೆಗೆ. ಬಟ್ಟೆನೇ ಒಳ್ಳೆ ಗಟ್ಟಿಯಾಗಿ ಈಗ ಹಾರ್ಡ್ ಪೇಪರ್ ಇರುತ್ತಲ್ಲ ಆ ಥರ ಆಗ್ಬಿಡತ್ತೆ. ಸೊ ಚೆನ್ನಾಗಾಗುತ್ತೆ. ಇದು ಒಂದು ಯೂಸ್ ಮಾಡ್ತೀನಿ. ಮತ್ತು ಇನ್ನೊಂದು ನಾನೇನು ಯೂಸ್ ಮಾಡ್ತೀನಿ ಅಂತಂದರೆ ನಾನು ಸ್ಪಾಂಜ್ ಶೀಟನ್ನು ಯೂಸ್ ಮಾಡ್ತೀನಿ. ಹಾಗೆ ಇದು ಸ್ಪಾಂಜ್ ಶೀಟ್ ಕೂಡ ನಿಮಗೆ bag ಮೇಕಿಂಗ್ ಮೆಟೀರಿಯಲ್ ಸಿಗುವಂಥ ಅಂಗಡಿಗಳಲ್ಲಿ ಆರಾಮಾಗಿ ಸಿಗುತ್ತೆ. ನೋಡಿ, ಅದು ಈ ಥರ ಬಂಡಲ್ಸಲ್ಲಿ ಇದೆ. ನಾನು ಇದನ್ನು ಓಪನ್ ಮಾಡೋಕ್ಕೆ ಹೋಗಿಲ್ಲ. ನೋಡಿ, ಈ ಥರ ಇದೆ. ಇದರಲ್ಲಿ ಮೂರು ಶೀಟ್ ಏನೋ ಇದೆ, ಮೂರು ಶೀಟ್ ಇದೆ. ಸೊ ಇದನ್ನು ಓಪನ್ ಮಾಡಿದ್ರೆ ಮತ್ತೆ ಅದನ್ನು ಫೋಲ್ಡ್ ಮಾಡಿ ಮಾಡಬೇಕಲ್ವ, ಸೊ ಅದೊಂದು ಎಕ್ಸ್ಟ್ರಾ ಕೆಲಸ. ಮತ್ತು ಇದ್ರ ಥಿಕ್ನೆಸ್ ನಿಮಗೆ ತೋರಿಸ್ತೀನಿ ನೋಡಿ, ಈ ಥರ ಇದೆ, ಇಷ್ಟು ಕಾಣುತ್ತೆ, ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಿರ್ಬೋದು. ಇದು ಫೋರ್ ಎಮ್ ಎಮ್ ಥಿಕ್ನೆಸ್ ಇದೆ ಇದು.
Three to four M M ಥಿಕ್ನೆಸ್ಸಲ್ಲಿ ಬರುವಂಥದ್ದು. ಇನ್ನೂ ತಿಕ್ಕಿರುವಂಥದ್ದೆಲ್ಲ ಸಿಗತ್ತೆ, ಬಟ್ ನಮಗೆ ತ್ರೀಯಿಂದ ಫೈವ್ ಎಮ್ ಎಮ್ ಇರುವಂಥ ಸ್ಪಾಂಜ್ ಶೀಟ್ಗಳು ತುಂಬಾ ಯೂಸ್ಫುಲ್ ಆಗಿರುತ್ತೆ. ಅದಕ್ಕಿಂತ ಕಡಿಮೆ ಇದ್ದರೆ ತುಂಬಾ ಥಿನ್ನಾಗಿ ಬರುತ್ತೆ. ಸೊ ಆದಷ್ಟು three to five M M ಇದ್ದರೆ ಸಾಕಾಗುತ್ತೆ. ಮತ್ತು ಇದು ಪರ್ ಶೀಟ್ಗೆ ನಿಮಗೆ ಸೆವೆಂಟಿ ರುಪೀಸು ಏಯ್ಟಿ ರುಪೀಸು ಏನೋ ಆ ರೀತಿ ಬೀಳುತ್ತೆ. ಮತ್ತು ಅದರ ಮೆಷರ್ಮೆಂಟ್ ಹೇಳಬೇಕು ಅಂದರೆ ಮೂರಡಿ ಅಗಲ ಆರಡಿ ಉದ್ದ ಅಂತ ಹೇಳ್ಬೋದು. Because ನಾನೊಂದು ರೀಸೆಂಟಾಗಿ ಒಂದು ರಜಾಯಿ ಹೊಲಿದಿದ್ದೆ ನೋಡಿ, ಸೀರೆನ ಬಳಸಿ ಮಾಡುವಂಥದ್ದು. ಅದಕ್ಕೆ ಈ ಒಂದು ಶೀಟನ್ನು, ಎಂಟೈರ್ ಶೀಟನ್ನು ಬಳಸಿ ಮಾಡಿದ್ದೀನಿ. ಅದರಲ್ಲಿ ನಿಮಗೆ ಇದರ ಶೀಟನ್ನು ಡೀಟೇಲ್ ಆಗಿ ಮತ್ತೆ ಓಪನ್ ಮಾಡಿಬಿಟ್ಟು ತೋರಿಸಿದ್ದೀನಿ. ಸೊ ಈ ಥರದ ಒಂದು ಸ್ಪಾಂಜ್ ಶೀಟನ್ನು ನಾನು ಸೆಂಟರಲ್ಲಿ ಪ್ಯಾಡಿಂಗಿಗೆ ಬಳಸ್ತೀನಿ. ಸೊ ಇದಿಷ್ಟ ಆಯಿತು. ನೆಕ್ಸ್ಟ್ ಏನು ಬರುತ್ತೆ ಅಂತಂದರೆ ನಮಗೆ ಲೈನಿಂಗ್ ಬಟ್ಟೆ. ಲೈನಿಂಗ್ ಬಟ್ಟೆ ನಾನು ಮುಂಚೆನೇ ತೋರಿಸ್ದಂಗೆ ನಿಮ್ಮ ಯಾವ್ದಾದ್ರು ಹಳೆ ಬಟ್ಟೆಗಳು ರಿಯೂಸ್ ಮಾಡುವಂಥದ್ದನ್ನು ಯೂಸ್ ಮಾಡಬಹುದು. ಇಲ್ಲದೇ ಇದ್ದರೆ ಈ ಥರದ್ದು ಮೊಬೈಲ್ ಬ್ಲೌಸ್ ಪೀಸ್ ಅಂತ ಏನು ತೋರಿಸಿದ್ನಲ್ಲ ಅಂಥದ್ದನ್ನು ಯೂಸ್ ಮಾಡ್ಕೊಳ್ಬಹುದು. ಅಥವಾ ನಿಮಗೆ ಮೇನ್ ಬಟ್ಟೆಯನ್ನು ಯೂಸ್ ಮಾಡ್ತೀನಿ ಅಂದರೂ ಕೂಡ ನೀವು ಖಂಡಿತವಾಗಿ ಯೂಸ್ ಮಾಡ್ಕೊಳ್ಬೋದು. ಸೊ ಇದಿಷ್ಟು ಆಯಿತು, ಮೇನ್ ಬಟ್ಟೆ ಆಯಿತು. ಸೆಂಟರಲ್ಲಿ ಲೈ ಸೆಂಟರಲ್ಲಿ ಪ್ಯಾಡಿಂಗಿಗೆ ಏನು ಯೂಸ್ ಮಾಡ್ತೀನಿ ಅಂತ ಹೇಳಿದೆ, ಹಾಗೆ ಲೈನಿಂಗ್ ಬಟ್ಟೆ ಇದಿಷ್ಟನ್ನು ಹೇಳಿದೆ. ನೆಕ್ಸ್ಟ್ ಬರುವಂಥದ್ದು ಏನು ಅಂತಂದರೆ ಈ ಥರ ಜಿಪ್ಗಳು ನೋಡಿ. ನಾನು ಯೂಸ್ ಮಾಡುವಂಥದ್ದು ಈ ಥರ ಜಿಪ್ ಇದೆ. ಸೊ ಇದೆಷ್ಟು ಅಂತಂದರೆ ಇದು ಒಂದು ಫೈವ್ ನಂಬರ್ ಜಿಪ್ ಅಂತ ಹೇಳ್ತಾರೆ. ಇದಕ್ಕೆ ನಂಬರ್ಸ್ ಇರುತ್ತೆ ಪ್ರತಿಯೊಂದು ಜಿಪ್ಗಳಿಗೂ. ಯೂಶಲಿ bag ಮೇಕಿಂಗಿಗೆ ಫೈವ್ ನಂಬರ್ ಜಿಪ್ಪನ್ನು ಬಳಸಬಹುದು. ಮತ್ತು ಇದಲ್ಲದೆ ನಿಮಗೆ ವೆರೈಟಿ ಕಲರ್ಸಲ್ಲಿ ಕೂಡ ಸಿಗತ್ತೆ, ಇಂಡಿವಿಜುವಲ್ ಪೀಸಸ್ಗಳು. ಇದು ಆದರೆ ನಿಮಗೆ ಏನಂದರೆ ಮೀಟರ್ ಲೆಕ್ಕದಲ್ಲಿ ಸಿಕ್ ಸಿಗತ್ತೆ. ಮೀಟರ್ ಲೆಕ್ಕದಲ್ಲಿ ತೊಗೊಳ್ಬೇಕು ಇದನ್ನು. ನಿಮಗೆ ಕಲರ್ಡ್ ಬೇಕು ಅಂತಂದರೆ ಅದು ಕೂಡ ಮೀಟರ್ ಲೆಕ್ಕದಲ್ಲೇ ಸಿಗತ್ತೆ. ಮತ್ತು ಇಂಡಿವಿಜುವಲ್ ಪೀಸಸ್ಗಳು ಕೂಡ ಸಿಗತ್ತೆ. ಇಂಡಿವಿಜುವಲ್ ಪೀಸಸ್ಸು ಯೂಶ್ವಲಿ ಈ ಕುರ್ತಿ ಮತ್ತು ಡ್ರೆಸ್ ಮೇಕಿಂಗಿಗೆ ಬಳಸ್ತಾರೆ, because ಅದು ಥಿನ್ನಾಗಿರುತ್ತೆ ಮತ್ತು ಆ ಥರ. ಬಟ್ ಇದಾದರೆ ನಿಮಗೆ bag ಮೇಕಿಂಗಿಗೆ ಅಗಲಕ್ಕೆ ಅಂದರೆ ನಮ್ಗೆ ಹೇಗೆ ಬೇಕೋ ಆ ರೀತಿ ಚೆನ್ನಾಗಿರುತ್ತೆ, ಅಂದರೆ ಗಟ್ಟಿಮುಟ್ಟಾಗಿ ಇರುತ್ತೆ, ಇದು ಡೆಲಿಕೇಟ್ ಇರೋದಿಲ್ಲ. ಸೊ ಈ ಥರದ ಜಿಪ್ಪನ್ನು ನಾನು ಬಳಸ್ತೀನಿ. ನೆಕ್ಸ್ಟು ನಾನು ಏನು ಮಾಡ್ತೀನಿ ಅಂದರೆ ಇದಕ್ಕೆ ನೆಕ್ಸ್ಟು ಜಿಪ್ಗಳಿಗೆ ರನ್ನರನ್ನು ಯೂಸ್ ಮಾಡ್ತೀವಿ. ರನ್ನರ್ಸಲ್ಲಿ ಕೂಡ ನಿಮಗೆ ಬೇರೆ ಬೇರೆ ಡಿಸೈನಿಂದು ಎಲ್ಲ ಇರುತ್ತೆ. ನಾನು ಬೇರೆ ಬೇರೆ ಡಿಸೈನ್, ಬೇರೆ ಬೇರೆ ಕಂಪನಿ ಈ ಥರದ್ದೆಲ್ಲ ಇರುತ್ತೆ. ನಾನು ಯೂಸ್ ಮಾಡ್ತಿರೋದು ಟೋನಿ ಅಂತ ಹೇಳಿ ನೋಡಿ, ಟೋನಿದು. ಇದರಲ್ಲೂ ಕೂಡ ಜಿಪ್ಗಳಿಗೂ ಕೂಡ ನಂಬರ್ಸ್ ಇರುತ್ತೆ. ಸೊ ಇದು ನೀವು ಇಲ್ಲಿ ಗಮನಿಸಿದ್ರೆ ಸೈಜು ನೋಡಿ ಡಿಫ್ರೆನ್ಸ್ ಕಾಣುತ್ತಲ್ಲ. ಇದು ಸ್ವಲ್ಪ ಒಂದು ಐದು ರೂಪಾಯಿ ಒನ್ ಪೀಸ್ ಅನ್ಸುತ್ತೆ, ಐದು ಆರು ಇರಬೇಕು. ಸೊ ಇದೊಂದು ಸ್ವಲ್ಪ ಕಡಿಮೆಗಾಗುತ್ತೆ ನಿಮಗೆ ನೋಡಿ, ಈ ಥರ ಡಿಫ್ರೆನ್ಸ್ ಕಾಣ್ತದೆ ಅಂದ್ಕೊಳ್ತೀನಿ. ಸೊ ಈ ರೀತಿ ನಾವು ಜಿಪ್ಪನ್ನು ಯೂಸ್ ಮಾಡೋದು, ಜಿಪ್ಗೆ ರನ್ನರನ್ನು ಯೂಸ್ ಮಾಡೋದು. ಸೊ ಜಿಪ್ಪು ಮತ್ತು ರನ್ನರು ಮುಗೀತು. ನೆಕ್ಸ್ಟು ನಾನು ಯೂಸ್ ಮಾಡುವಂಥ ಥ್ರೆಡ್ಡು ಅಂದರೆ ನೋಡಿ, ಇದು ನಾನು ಥ್ರೆಡ್ ಮೇಕರ್ ಇದನ್ನು ಮಾಡಿದ್ದೀನಿ ಆರ್ಗನೈಸ್ ಮಾಡ್ಕೊಳ್ಳೋದಕ್ಕೆ.
ಸೊ ಇದರಲ್ಲಿ ನೋಡಿ, ಇದರ ನಾರ್ಮಲ್ ಥ್ರೆಡ್ಸ್ ನಾವು stitching ಈಗೆಲ್ಲ ಬಳಸ್ತೀವಲ್ಲ ಅದಷ್ಟೇ. ಒಂದ್ಸಲ ನಾನು ತಂದಿರುವಂಥದ್ದು ಸೆಟ್ ಹಾಗೆ ಇದೆ, ಮತ್ತೇನು ಖಾಲಿ ಆಗಲಿಲ್ಲ. ಸೊ ನೆಕ್ಸ್ಟ್ ಹಾಗೆ ನಾನು stitching ಮಾಡೋದಕ್ಕೆ ಯಾವ ನಂಬರಿನ ನೀಡಲನ್ನು ಸೂಜಿಯನ್ನು ಬಳಸ್ತೀನಿ ಅಂತ ಕೇಳ್ತಾ ಇದ್ರಿ. ನಾನು ಸಿಕ್ಸ್ಟೀನ್ ನಂಬರ್ ನೀಡಲನ್ನೇ ಬಳಸೋದು, ಅದನ್ನು ಬಿಟ್ಟು ಯಾವುದೇ ಬೇರೆ ನಂಬರಿನ ನೀಡಲ್ ಇದುವರೆಗೂ ಟ್ರೈಯೇ ಮಾಡಿಲ್ಲ. ನನ್ನ ಹತ್ರ ಒಂದು ಇಪ್ಪತ್ತು ಇಪ್ಪತ್ತೈದು ಸೂಜಿಗಳು ಆಲ್ರೆಡಿ ಇದೆ, ಅದೆಲ್ಲವೂ ಕೂಡ ಹದಿನಾರು ನಂಬರೇ. ಸೊ ನಾನು ಹದಿನಾರು ನಂಬರನ್ನು ಮಾತ್ರ ಬಳಸಿದ್ದೀನಿ. ನೆಕ್ಸ್ಟ್ ಬರುವಂಥದ್ದು ಈ ಥರದ ಬೆಲ್ಟ್ಗಳು. ಇದು ಸಾಮಾನ್ಯವಾಗಿ ನಾವು travel bag ಮಾಡೋದಾದರೆ ಅಥವಾ ಸ್ಲಿಂಗ್ bag ಮಾಡೋದಾದರೆ ಅದಕ್ಕೆಲ್ಲ, ಅಥವಾ ನಾರ್ಮಲ್ ಶಾಪಿಂಗ್ bag ಅಥವಾ ಈ tote bag ಇದನ್ನೆಲ್ಲ ಮಾಡುವಾಗ ಬಳಸ್ತೀವಿ. ನೋಡಿ, ಈ ಥರ ಒಂದು ರೋಲಲ್ಲಿ ಬರುತ್ತೆ ಇದು. ಇದಕ್ಕೂ ಕೂಡ ನಂಬರ್ಸ್ ಇರುತ್ತೆ, ಡಿಪೆಂಡಿಂಗ್ ಆನ್ the ಅಗಲ ಥಿಕ್ನೆಸ್ಗೆ, ಅದ್ರ ಡಿಪೆಂಡಿಂಗ್ ಆನ್ that ಅದು ನಂಬರ್ಸ್ ಹಾಕಿರ್ತಾರೆ. ಸೊ ಈ ಥರ ನಿಮಗೆ ಇದು ಮೀಟರ್ ಲೆಕ್ಕದಲ್ಲಿ ಮತ್ತು ಈ ಥರ ಒಂದು ಏನು ಹೇಳ್ತಾರೆ ಇದಕ್ಕೆ, ಈ ಥರ ಮೀಟರ್ ಲೆಕ್ಕದಲ್ಲಿ ನಿಮಗೆ ಸಿಗುತ್ತೆ ಇದು. ಇದು ಕೂಡ bag ಮೇಕಿಂಗ್ ಮೆಟೀರಿಯಲ್ ಸಿಗುವಲ್ಲಿ ಸಿಗುತ್ತೆ. ಮತ್ತು ಇದನ್ನು ನಾನು ಆನ್ಲೈನ್ ಕೂಡ ನೋಡಿದೆ, ಸೊ ಅದನ್ನು ಕೂಡ ಟ್ಯಾಗ್ ಮಾಡಿರ್ತೀನಿ ಇನ್ ಕೇಸ್ ಯಾರಿಗಾದರೂ ಯೂಸ್ ಆಗಬಹುದು ಅಂತ ಹೇಳಿ. ನೆಕ್ಸ್ಟ್ ನಾವೀಗ ಈ ಯೂಶ್ವಲಿ ಸ್ಲಿಂಗ್ bag ಇರ್ಬೋದು ಅಥವಾ ಸ್ಕೂಲ್ ಬ್ಯಾಗೆಲ್ಲ ಯೂಸ್ ಸ್ಟಿಚ್ ಮಾಡುವಾಗ ಯೂಸ್ ಮಾಡ್ತಾರೆ. ನೀವು ಗಮನಿಸಿರ್ಬೋದು ನೋಡಿ, ಈ ಥರದ ರಿಂಗ್ಸ್ ಇರುತ್ತೆ. ಇದರಿಂದ ನೋಡಿ, ಈ ಥರದ ರಿಂಗ್ಸ್ ಇರುತ್ತೆ. ಇದರಿಂದ ಏನು ಮಾಡಬಹುದು ಅಂತಂದರೆ ನಮ್ಮ ಬೆಲ್ಟಿನ ಲೆಂತನ್ನು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಸೊ ಅದಕ್ಕೋಸ್ಕರ ಈ ಥರದ ರಿಂಗ್ಸನ್ನು ಯೂಸ್ ಮಾಡ್ತಾರೆ. ಡಿ ರಿಂಗ್ಸು ಮತ್ತು ಹುಕ್ಸು ಅಂತ ಹೇಳ್ತಾರೆ ಇದಕ್ಕೆ. ನೋಡಿ, ಈ ಥರ ಇದೆ. ಸೊ ಇದನ್ನೆಲ್ಲ ಯೂಸ್ ಮಾಡ್ಬೋದು. ಅದೇ ಜಸ್ಟ್ ಲೆಂತನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ ಇದು. ನೆಕ್ಸ್ಟು ನಾವು ಇವಾಗ purse ಅಥವಾ bag ಏನಾದರೂ ಮಾಡಿದ್ರೆ ಅದ್ರ ಕ್ಲೋಷರ್ಗೆ ಏನಾದರೂ ಒಂದು ಮೆಥಡ್ ಇರುತ್ತೆ. ಲೈಕ್ ಫಾರ್ ಎಕ್ಸಾಂಪಲ್ ನಾವು ಜಿಪ್ ಹಾಕಿ ಅದನ್ನು ಕ್ಲೋಷರ್ ಮಾಡ್ಕೊಳ್ಬೋದು, ಇಲ್ಲದೇ ಇದ್ರೆ ಅದಕ್ಕೆ ವೆಲ್ಕ್ರೋವನ್ನು ಬಳಸ್ಬೋದು, ಇಲ್ಲದೇ ಇದ್ರೆ ಮ್ಯಾಗ್ನೆಟಿಕ್ ಬಟನ್ಸನ್ನು ಬಳಸ್ಬೋದು, ಇಲ್ಲದೇ ಇದ್ರೆ ಯಾವುದಾದ್ರೂ ಡೋರಿ ಇದ್ರೆ ಅದ್ರ ತುದಿ ಕಡೆ ಈ ರೀತಿಯಾಗಿ ಸ್ಟಿಚ್ ಮಾಡಿಬಿಟ್ಟು ಈ ಕಡೆ ಒಂದು ಬಟನ್ ಇಟ್ಬಿಟ್ಟು ಅದನ್ನು ಜಾಯಿನ್ ಮಾಡೋ ರೀತಿಯಾಗಿ ಕೂಡ ಬಳಸ್ಬೋದು. ಸೊ ನಾನು ಮೇನ್ಲಿ ಯೂಸ್ ಮಾಡುವಂಥದ್ದು ವೆಲ್ಕ್ರೋ. ನೋಡಿ, ಈ ಥರ ಸಿಗತ್ತೆ. ಇದು ಕೂಡ ನಿಮಗೆ ಮೀಟರ್ ಲೆಕ್ಕದಲ್ಲಿ ಅಂಗಡಿಗಳಲ್ಲಿ ಸಿಗತ್ತೆ. ಡಿಫ್ರೆಂಟ್ ಕಲರ್ಸು ಮತ್ತು ಥಿಕ್ನೆಸ್ಸು ಆ ರೀತಿಯಾಗಿ ಸಿಗುತ್ತೆ. ಸೊ ಇದನ್ನು ನೀವು ಯೂಸ್ ಮಾಡ್ಕೊಳ್ಬಹುದು. ಇಲ್ಲದೆ ಇದ್ರೆ ಮ್ಯಾಗ್ನೆಟಿಕ್ ಬಟನ್ಸ್ಗಳು ಸಿಗುತ್ತೆ. ಮ್ಯಾಗ್ನೆಟಿಕ್ ಬಟನ್ಸ್ ಆದರೆ ನಿಮಗೆ ಪರ್ ಪೀಸು ಹತ್ತು ರೂಪಾಯಿ ಆ ರೀತಿ ಆ ರೇಂಜಲ್ಲಿ ಸಿಗುತ್ತೆ. ಟೆನ್ ರುಪೀಸು ಬಲ್ಕಲ್ಲಿ ತೊಗೊಳ್ಳೋದಾದ್ರೆ ಕಡಿಮೆ ಆಗಬಹುದು. ಸೊ ನಾನು ಹೇಳ್ತಿರೋದು ನಾರ್ಮಲ್ ಅಂಗಡಿಗಳಲ್ಲಿ ಕೂಡ ಸಿಗುತ್ತೆ magnetic buttons. Just ten fifteen rupees one piece ಬೀಳುತ್ತೆ ನಿಮಗೆ. ಅದೆಲ್ಲ ನಿಮಗೆ purse ಹೊಲಿಯೋದಕ್ಕೆ ಅಥವಾ ಸ್ಲಿಂಗ್ ಬ್ಯಾಗನ್ನು ಕ್ಲೋಷರ್ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅದು.
ಅದಕ್ಕಿಂತ ಸ್ವಲ್ಪ ಕಡಿಮೆ ರೇಟಲ್ಲಿ ಆಗಬೇಕು ಅಂತಂದರೆ ಈ ಥರದ ವೆಲ್ಕ್ರೋ ಕ್ಲೋಜರ್ ಕೂಡ ಯೂಸ್ ಮಾಡಬಹುದು. ಇಲ್ಲದೇ ಇದ್ರೆ ಜಿಪ್ಪನ್ನಂತೂ ಖಂಡಿತವಾಗಿ ಯೂಸ್ ಮಾಡಬಹುದು. ನಾನು ಹೇಳ್ತಿರುವಂಥದ್ದೆಲ್ಲ ನಾವು ಈಗಾಗಲೇ ಬ್ಯಾಗನ್ನು ಹೊಲಿದಿದ್ದೀವಿ ಅಥವಾ ಹೊಲಿಬೇಕು ಅಂದ್ಕೊಂಡಿದ್ದೀವಿ, ಅದರ ಅಂದವನ್ನು ಈಗಾಗಲೇ ಇರೋದಕ್ಕಿಂತ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂದರೆ ನೆಕ್ಸ್ಟ್ ಲೆವೆಲ್ಲಿಗೆ ತೊಗೊಂಡು ಹೋಗಬೇಕು ಅಂತ ಅಂದವಾಗ ಕೆಲವೊಂದು ಐಟಮ್ಸನ್ನು ನಾವು ಯೂಸ್ ಮಾಡಬಹುದು. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಇದು ನಾನು ಒಂದು ಸೀರೆಯಿಂದ ತೆಗೆದಂಥ ಬಾರ್ಡರು. ಸೊ ಇಂಥ ಬಾರ್ಡರ್ಸ್ಗಳು ನಿಮ್ಮ ಹತ್ರ ಕೂಡ ಇದ್ದರೆ ಇದನ್ನ ಸೀರೆ ಇದನ್ನ ನಾವು ನೆಕ್ಸ್ಟ್ purse ಅಥವಾ ಏನಾದರೂ bag ಎಲ್ಲ ಹೊಲಿಬೇಕಾದ್ರೆ ಇದನ್ನ ಒಂದು ಪೀಸ್ ಹಿಂಗೆ ಕಟ್ ಮಾಡಿ ಅಂಟಿಸ್ಬಿಟ್ರೆ ನಿಮ್ಮ ಮೇನ್ ಬಟ್ಟೆ ಏನಾದರೂ ಪ್ಲೇನ್ ಆಗಿದೆ ಅಥವಾ ತುಂಬ ಬ್ಲ್ಯಾಂಟ್ ಆಗಿದೆ, ಅಷ್ಟು ಎದ್ದಿ ಕಾ ಎದ್ದು ಕಾಣಿಸ್ತಿಲ್ಲ ಅಂತಂತವಾಗ ಅದರ ಅಂದವನ್ನು ಹೆಚ್ಚಿಸ್ಕೊಳ್ಳೋಕ್ಕೆ ಈ ರೀತಿಯಾದ ಬಾರ್ಡರ್ಗಳ ಸಹಾಯ ತಗೊಳ್ಬೋದು. ಅಥವಾ ಈ ಥರದ ಪಟ್ಟಿಗಳು, ಈ ಥರ ಲೇಸ್ಗಳು, ವೆರೈಟಿ ವೆರೈಟಿ, ಇದು ಗೋಟಾಪಟ್ಟಿ ಅಂತ ಹೇಳ್ತಾರಲ್ಲ ಇದು, ಇಂಥದ್ದು ಹಲವಾರು ಸಿಗತ್ತೆ. ಇದೆಲ್ಲವೂ ನಿಮಗೆ ಮೀಟರ್ ಲೆಕ್ಕದಲ್ಲಿ ಸಿಗತ್ತೆ. ಅದನ್ನು ಕೂಡ ತಗೊಂಡು ಬಂದು ಬ್ಯಾಗ್ಸ್ಗೆ ಅಟ್ಯಾಚ್ ಮಾಡಿ ಅಥವಾ ಪರ್ಸ್ಗಳಿಗೆ ಅಟ್ಯಾಚ್ ಮಾಡಿ ಅದರ ಅಂದವನ್ನು ಹೆಚ್ಚಿಸೋಕ್ಕೆ ಯೂಸ್ ಮಾಡಬಹುದು. ಸೊ ಇದಿಷ್ಟು ನಾನು ಬಳಸುವಂಥ ರಾ ಮೆಟೀರಿಯಲ್ಸ್ ಅಂತಲೇ ಹೇಳ್ಬೋದು. ನಾನು ಮಾಡುವಂಥ ಎಲ್ಲ ಬ್ಯಾಗ್ಸ್ಗೆ ಇದಿಷ್ಟನ್ನೇ ನಾನು ಬಳಸೋದು. ಇದರಲ್ಲಿ ಯಾವುದೆಲ್ಲ ನನಗೆ ಆನ್ಲೈನು ಕಾಣಕ್ಕೆ ಸಿಗತ್ತೆ ಅದನ್ನು ಖಂಡಿತವಾಗಿ ಟ್ಯಾಗ್ ಮಾಡಿರ್ತೀನಿ. ಇಂಟ್ರೆಸ್ಟ್ ಇರೋರು ಬೈ ಮಾಡ್ಕೊಳ್ಬಹುದು, ಏನು ತೊಂದರೆ ಇಲ್ಲ. ಮತ್ತು ಇಲ್ಲ ಅಂತಂದರೆ ನೀವು ಆನ್ಲೈನ್ ತರಿಸ್ಕೊಳ್ಳಲ್ಲ ಅಂತಂದರೆ ಖಂಡಿತವಾಗಿ ಚಿಕ್ಕಪೇಟೆಗೆ ಹೋಗಿ ಹುಡುಕ್ಬಿಟ್ರೆ ನಿಮಗೆ ಆರಾಮಾಗಿ ಪ್ರತಿಯೊಂದು ಅಲ್ಲಿ ಸಿಕ್ಬಿಡತ್ತೆ. ಸೊ ಅದೊಂದು ಸ್ವಲ್ಪ ಪ್ರಯತ್ನ ಮಾಡಬೇಕಾಗತ್ತೆ, ಹುಡುಕ್ಬೇಕು. Because ನನಗೆ ಇವಾಗ ರೆಡಿಮೇಡಾಗಿ ಅವರ ಅಂಗಡಿ ಹೆಸರು ಗೊತ್ತಿಲ್ಲದೆ ಇರೋದ್ರಿಂದ ಅದನ್ನು ನನಗೆ ಹೇಳೋಕ್ಕೆ ಸಾಧ್ಯ ಇಲ್ಲ. ಸೊ ಇದಿಷ್ಟು ನಮ್ಮ noolu creations ಚಾನಲ್ಗೋಸ್ಕರ ಯೂಸ್ ಮಾಡ್ತಿರುವಂಥ ಪ್ರಾಡಕ್ಟ್ಸ್ಗಳು. ಮತ್ತು ನಿಮಗೆ ಇನ್ನೂ ಏನಾದರೂ ಡೌಟ್ಸ್ ಬಂತು, ಇನ್ನೂ ಏನಾದರೂ ಬಗ್ಗೆ ಕ್ಲಾರಿಟಿ ಬೇಕು ಅಂತ ಅನಿಸಿದ್ರೆ ಖಂಡಿತವಾಗಿ ನನಗೆ ಕಾಮೆಂಟ್ ಮಾಡಿ ಕೇಳಿ, ನಾನು ಅದಕ್ಕೆ ಖಂಡಿತವಾಗಿ ಉತ್ತರಿಸ್ತೀನಿ. ಮತ್ತು ಇದಲ್ಲದೆ ಏನೇ ನಿಮ್ಮ ಡೌಟ್ಸ್ ಇದ್ದರೂ ಖಂಡಿತವಾಗಿ ನನಗೆ ಪ್ರಶ್ನೆ ಕೇಳ್ಬೋದು. ಸೊ ನನ್ನ ಚಾನಲ್ಲು ನಿಮಗೆಲ್ರಿಗೂ ಇಷ್ಟ ಆಗ್ತಿದೆ, ಸೊ ವೀಡಿಯೋಸ್ ಇಷ್ಟ ಆಗ್ತಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸನ್ನು ಹಾಕೋಕ್ಕೆ ನನಗೂ ಒಂಚೂರು ಮೋಟಿವೇಶನ್ ಬೇಕಲ್ವ. ಸೊ ಜಾಸ್ತಿ ಜನ ವ್ಯೂಸ್, ಜಾಸ್ತಿ ಜನ ನೋಡ್ತಾರೆ, ವ್ಯೂಸ್ ಆಗತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಅಂದ್ರೆ ಅಂದಾಗ ನಾವು ಇಷ್ಟೊಂದು ಎಫರ್ಟ್ ಹಾಕಿ ವೀಡಿಯೋಸ್ ಮಾಡೋದಕ್ಕೂ ಒಂದು ಒಳ್ಳೆ ಮೋಟಿವೇಶನ್ ಸಿಗತ್ತೆ ಅಂತ ಅಷ್ಟೇ. ಮತ್ತು ನಂದು ಇನ್ನೊಂದು ಚಾನಲ್ ಇದೆ, ವ್ಲಾಗಿಂಗ್ ದಿವ್ಯಾ ಹೆಗ್ಡೆ ಅಂತೇಳಿ, ಇದೇ ಇದೇ ಚಾನಲ್ ಅಂಡರಲ್ಲಿ ಅದನ್ನು ಕೂಡ ಇಟ್ಟಿರ್ತೀನಿ, ಮೆನ್ಷನ್ ಮಾಡಿರ್ತೀನಿ. ಅನ್ ಇಂಟ್ರೆಸ್ಟ್ ಇದ್ದವರು ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಬಹುದು. ಹಾಗೆ ನಮ್ಮ noolu creations ಚಾನಲನ್ನು ನೀವು ಫೇಸ್ಬುಕ್ಕಲ್ಲಿ ಕೂಡ ನೋಡಬಹುದು, ಇನ್ಸ್ಟಾಗ್ರಾಮಲ್ಲಿ ಕೂಡ ನೋಡ್ಬೋದು, ಹಾಗೆ ಯೂಟ್ಯೂಬಲ್ಲೂ ಕೂಡ ನೋಡ್ಬೋದು. ನೀವು ಯಾವ ಪ್ಲ್ಯಾಟ್ಫಾರ್ಮನ್ನು ಜಾಸ್ತಿ ಬಳಸ್ತೀರಾ ಅಲ್ಲೇ ನನ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ, ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. Thank you. ಮತ್ತೊಂದು ಹೊಸ ವಿಡಿಯೋದೊಡನೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care, bye.